ಸೊ ಫ್ರೆಂಡ್ಸ್, ನಾನೊಂದು ವಿಡಿಯೋ ತೋರಿಸ್ತೀನಿ, ಅದರಲ್ಲಿ ಎಷ್ಟು ರಿಯಾಲಿಟಿ ಇದೆ ಮತ್ತೆ ಎಷ್ಟು ಸ್ಕ್ರಿಪ್ಟೆಡ್ ಅಂತ ನೀವೇ ಹೇಳಿ, ಸರಿನಾ? ವಿಡಿಯೋ ನೋಡಿ. ನೋಡಿ, ಇವನಂತೂ ಜಸ್ಟ್ ಮೊಬೈಲ್ ತೊಗೊಂಡ ಕ್ಯಾಮ್ರಾ ನೋಡ್ದ ಹೋದ. ಇವನ್ ಬಂದ ಜಸ್ಟ್ ಮೊಬೈಲ್ ಎತ್ತ ಹೋದ. ಆಮೇಲೆ ಇವನು ಬಂದ್ಬಿಟ್ಟು ಜಸ್ಟ್ ಮೊಬೈಲ್ ಇಟ್ಕೊಂಡು thanks ಕೊಟ್ಬಿಟ್ಟು ಹೋದ. ಇವನ್ ಕೂಡ ಹಂಗೆ ಮಾಡ್ದ. ಇವನೇನು ಇಲ್ಲ, ಹಂಗೆ ಬಂದ ಹೋದ. ಏನು ಗುರು ಇವರೆಲ್ಲ ಅಲ್ಲಿ. ಇವನೊಬ್ಬನೇ ಏನೋ ಫೋಟೋ ತೆಗ್ದಾಗ ಕಾಣಿಸ್ತಿದೆ, ಬಟ್ ಇವನ್ ನೋಡಿ ಮುಖ ನೋಡಿ ಗೈಸ್, ನೋಡಿ. ಜಾಸ್ತಿ ಏನು ವೇಟ್ ಮಾಡೋದು ಬೇಡ, ಡೈರೆಕ್ಟ್ ಕಮೆಂಟ್ ನೋಡೋಣ, ಸರಿನಾ? ಎಲ್ಲ ಓಕೆ, ಬಾಡಿ ಗಾರ್ಡ್ಸೇ ಇಲ್ಲ. ನಂಗನ್ಸುತ್ತೆ ಇವನ್ ಬಾಡಿ ಗಾರ್ಡ್ಸ್ ಎಲ್ಲ ಬಿರಿಯಾನಿ ತಿನ್ನಕ್ ಹೋಗಿದಾರಂತ. ಆಗ ಇವರೇ ನೋಡಿ, ಫ್ಯಾನ್ಸ್ ಪ್ಲಾನಿಂಗ್ ಫ್ರೆಂಡ್ಸ್. ನಿಜ ಹೇಳ್ಗುರು, ಎಲ್ಲರೂ ಫೋಟೋ ತಗೊಂತಿದಾರ, ಬರೀ ಫೋನ್ ತೋರಿಸ್ಕೊಂಡು ಹೋಗ್ತವ್ರೆ. ಇವ್ರು ಪೋಸ್ಟ್ ಕೊಟ್ಟಿದ್ದಕ್ಕೆ ಪ್ರೈಸ್ ಏನ್ ಹೇಳಿ?
ಒಂದ್ ಫೋಟೋಗೆ ಒಂದ್ ಎಗ್ ರೈಸ್ ಫ್ರೀ.
ಸಂಕ್ರಾಂತಿ ಬಂತು,
ಸಂಕ್ರಾಂತಿ ಬಂತು ಬಿತ್ತು ಬಿತ್ತು, ಸದ್ಯದಲ್ಲೇ ರೇಷ್ಮಾ ಆಂಟಿ ಆಪತ್ತು ಬಂತು ಬಂತು.
ಮನಸ್ಸಲ್ಲಿ ಮನಸ್ಸು.
ಯುಗಾದಿ ಹಬ್ಬದ ಒಳಗಡೆ ಗಂಡನಿಗೆ ಡೈವರ್ಸ್ ಕೊಡುವ ಎಲ್ಲಾ ಲಕ್ಷಣಗಳು ಕಾಣ್ತಿದೆ. ಬಾಂಡ್ಲಿ ಬಂದ ರೇಷ್ಮಾ ಅಕ್ಕನ್ ಬುಟ್ಟಿಗೆ ಹಾಕೊಂಡ.
ರತೋ ರತೋ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ನ ಕಣ್ಣಲ್ಲಿ ನೋಡಕ್ ಆಗ್ತಿಲ್ಲ ಫ್ರೆಂಡ್. ಈ ವಿಡಿಯೋ ನಿಮಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದೆ ಅನ್ಕೋತೀನಿ. ಅದೇ ರೀತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಇದನ್ನ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಅವರು ಕೂಡ ಸ್ವಲ್ಪ ಸ್ಮೈಲ್ ಮಾಡಲಿ.
आज के लिए फिलहाल इतना ही। आपकी तरह मैं भी मायूस हूं, लेकिन उम्मीद पर दुनिया कायम है। दिल दुखा है लेकिन टूटा तो नहीं है और उम्मीद का दामन छूटा तो नहीं है।